ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ dr. chikkanna guruji. ಈ ದಿನ ನಾವು ಮನೆಗಳಲ್ಲಿ ದೇವರ ವಿಗ್ರಹ ಆಗಲಿ ಫೋಟೋ ಆಗಲಿ ಎಷ್ಟು ಸಂಖ್ಯೆಯಲ್ಲಿ ಇಡಬಹುದು ಅನ್ನುವಂತಹ ಒಂದು ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ಕೆಲವರು ಯೂಟ್ಯೂಬ್ ಕಾಮೆಂಟ್ ಅಲ್ಲಿ ಸಹ ಈ ಪ್ರಶ್ನೆನ ಕೇಳಿದ್ರಿ. ಸೊ ಅವ್ರಿಗೂ ಸಹ ಇದು ಉತ್ತಮವಾದಂಥ ಪ್ರಶ್ನೆ ಇತ್ತು. ಆದ್ರಿಂದ ಇದನ್ನ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಎಲ್ರಿಗೂ ಇದರ ಒಂದು ವಿಚಾರ ಮುಟ್ಟುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಮಾಡಿದ್ದೀನಿ. ಇನ್ನು ನೀವೇನಾದ್ರು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ಮುಖ್ಯ ವಿಚಾರಕ್ಕೆ ನಾವು ಬರ್ತೀವಿ. ಮನೆಯಲ್ಲಿ ಒಂದು ಸರಳವಾದಂಥ ವಿಚಾರ, ದೇವರ ಫೋಟೋಗಳ ಸಂಖ್ಯೆಯನ್ನ ನಾವು ಪರಿಗಣಿಸೋದಿಲ್ಲ. ಮನೆಯಲ್ಲಿ ನಿಮ್ಗೆ ಎಷ್ಟು ಫೋಟೋ ಬೇಕೋ ಅಷ್ಟು ಫೋಟೋನು ಇಟ್ಕೊಳ್ಳಿ. ಎಲ್ಲ ರೂಮ್ಗಳಲ್ಲಿ ಒಂದೊಂದು ಫೋಟೋ, ಅದಕ್ಕೆ ನಾವು ಒಂದು ಸಂಖ್ಯೆನ ಪ್ರಾಮುಖ್ಯತೆ ನಾವು ಕೊಡೋದಿಲ್ಲ. ಆದ್ರೆ ವಿಗ್ರಹಗಳು ಬಂದಾಗ ಅದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಅದು ಒಂದು ಶ್ರೀಚಕ್ರದ್ದು ಆಗ್ಬೋದು, ಅಥವಾ ಲಕ್ಷ್ಮೀನಾರಾಯಣ ವಿಗ್ರಹ ಆಗ್ಬೋದು, ಶಿವನ ವಿಗ್ರಹ ಆಗ್ಬೋದು, ಅಮ್ಮನವ್ರ ವಿಗ್ರಹ ಆಗ್ಬೋದು, ಗಣಪತಿ ಸುಬ್ರಹ್ಮಣ್ಯ ವಿಗ್ರಹ ಆಗ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಆಗ್ಬೋದು. ಈಗ ಆಲ್ರೆಡಿ ನಾನು ಎಷ್ಟು ಎತ್ತರದ್ದು ವಿಗ್ರಹ ನಾವು ಇಟ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಸಂಖ್ಯೆ, ಈಗ ಇದಕ್ಕೆ ಒಂದು ಕ್ವಿಕ್ ಆಗಿ ನಾನು ಒಂದು ಉತ್ತರ ಕೊಡ್ಬೇಕು ಅಂತಂದ್ರೆ ಬೆಸಿ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಇದು ಈ ಬೆಸಿ ಸಂಖ್ಯೆ ಅನ್ನೋದು ವಿಗ್ರಹಕ್ಕೆ ಮಾತ್ರ ಅನ್ವಯಿಸುತ್ತೆ, ಫೋಟೋಗೆ ಅನ್ವಯಿಸೋದಿಲ್ಲ. ಆದ್ರಿಂದ ಇದನ್ನ ಫೋಟೋಗೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ ಯಾರು. ಮನೆಯಲ್ಲಿ, ದೇವರ ಮನೆಯಲ್ಲಿ ಒಟ್ಟು ವಿಗ್ರಹಗಳ ಸಂಖ್ಯೆ ಬೆಸಿ ಸಂಖ್ಯೆಯಲ್ಲಿರಬೇಕು. ಪ್ಲಸ್ ಒಂದೇ ದೇವರ ಎಷ್ಟು ವಿಗ್ರಹ ಇರಬೇಕು ಅಂದ್ರೆ ಅದು ಬೆಸಿ ಸಂಖ್ಯೆಯಲ್ಲೇ ಇರಬೇಕು. ಉದಾಹರಣೆಗೆ ಒಂದು ಗಣಪತಿ ವಿಗ್ರಹ ನಿಮ್ಮಲ್ಲಿ ಇದೆ ಅಂತಂದ್ರೆ ಒಂದೇ ಒಂದು ಪೂಜೆ ಮಾಡ್ತಿದ್ರೆ ಅದು ಸಾಕು. ಇನ್ನೊಬ್ರು ಯಾರೋ ಒಬ್ರು ಉಡುಗೊರೆ ಕೊಟ್ಟಿದ್ದಾರೆ, ಅದನ್ನ ಸಾಧ್ಯವಾದ್ರೆ ಶೋಕೇಸಲ್ಲಿ ಇಡಿ. ನಿಮ್ಗೆ ಅದು ಬಲಮುರಿ ಗಣಪತಿಯಾಗಿ ಇಲ್ಲ ನಮ್ಗೆ ಯಾಕೋ ಪೂಜೆ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತಂದ್ರೆ ಖಂಡಿತವಾಗೂ ನೀವು ಪೂಜೆ ಮಾಡ್ಬೋದು. ಬಟ್ ಆದ್ರೆ ಸ್ವಲ್ಪ ದಿನಗಳ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಎರಡು ವಿಗ್ರಹ ಗಣಪತಿ ವಿಗ್ರಹ ಆಗತ್ತೆ. ಇನ್ ಸ್ವಲ್ಪ ದಿನದಲ್ಲೇ ಒಂದು ಚಿಕ್ಕದೊಂದು ಗಣಪತಿ ಡಾಲರ್ ಆದ್ರೂ ತಂದು ದೇವರ ಮನೆಯಲ್ಲಿ ಇಟ್ರೆ ಆ ಮೂರು ಗಣಪತಿ ಆಗತ್ತೆ ಅನ್ನೋದೊಂದು ಇಲ್ಲಿ ಲೆಕ್ಕ ಬರುತ್ತೆ. ಇದು ಯಾರು ಶಾಸ್ತ್ರೋಕ್ತವಾಗಿ ಷೋಡಶೋಪಚಾರಗಳನ್ನ ಮಂತ್ರೋಚ್ಚಾರಣೆಯಿಂದ ವೇದ ಮಂತ್ರಗಳಿಂದ ಉಚ್ಚಾರಣೆ ಮಾಡಿ ಪೂಜೆಗಳು ಮಾಡ್ತಾರೆ ಅವ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ನಾವು ಗುರುಗಳೇ, ನಾವು ಮನೆಯಲ್ಲಿ ನಾವು ತುಂಬಾ ಸರಳವಾಗಿ ನಾವು ಪೂಜೆ ಮಾಡ್ತೀವಿ, ಸುಮ್ನೆ ಒಂದು ಹೂವ ಇಟ್ಬಿಟ್ಟು ಕಡ್ಡಿ ಬೆಳಗ್ಗೆ ಒಂದು ನೈವೇದ್ಯ ಮಾಡಿ ಒಂದು ಕರ್ಪೂರ ಹಚ್ತೀವಿ ಗುರುಗಳೇ. ಸೊ ಅಂಥವ್ರು ದಯವಿಟ್ಟು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರಾದ್ರೂ ಏನಾದ್ರೂ ತಲೆ ಕೆಡಿಸಿದ್ರೆ ನಿಮ್ಮಲ್ಲಿ ಇಷ್ಟೇ ವಿಗ್ರಹ ಇರಬೇಕು, ಇನ್ನೊಂದು ತಗೊಂಡ್ ಬನ್ನಿ ಇನ್ನೊಂದು ತಗೊಂಡ್ ಬನ್ನಿ ಅಂತ ಹೇಳಿದ್ರೆ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡಿ. ಯಾರು ಶಾಸ್ತ್ರೋಕ್ತವಾಗಿ ಮನೆಗಳಲ್ಲಿ ಪೂಜೆ ಮಾಡ್ತೀರಾ ಅಂಥವ್ರಿಗೆ ಈ ಒಂದು ಸಂಖ್ಯೆಗಳ ಬಗ್ಗೆ ಗಮನ ಇರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ, ಇದರಲ್ಲಿ ಒಟ್ಟು ಸಂಖ್ಯೆ 5 ಮೀರಿದ್ರೆ ಅಥವಾ 9, ಈ 5 ಅಥವಾ 7 ಸಂಖ್ಯೆ ಯಾರು ಬಳಸೋದಿಲ್ಲ. ನಮ್ಮ ಒಟ್ಟು ವಿಗ್ರಹಗಳ ಸಂಖ್ಯೆ 5ಕ್ಕೆ ಸೀಮಿತ ಇಟ್ಕೊಳ್ಳಿ, ಇಲ್ಲ 9ಕ್ಕೆ ಸೀಮಿತ ಇಟ್ಕೊಳ್ಳಿ, 11ಕ್ಕೆ ಸೀಮಿತ ಇಟ್ಕೊಳ್ಳಿ, ಇಲ್ಲ 13, ಇಲ್ಲ ಅಂದ್ರೆ 15ಕ್ಕೆ ಸೀಮಿತ ಇಟ್ಕೊಳ್ಳಿ. ಸೊ ಈ ರೀತಿಯಾಗಿ ಬೆಸ ಸಂಖ್ಯೆಯಲ್ಲಿ ಒಟ್ಟು ವಿಗ್ರಹಗಳಿರ್ಬೇಕು. 5 ವಿಗ್ರಹಗಳು ಇರುವಂತಹ ಅಥವಾ ಒಂದೇ ಇದೆ ನಮ್ಮಲ್ಲಿ, 2 ಇದೆ, 3 ಇದೆ, 5ರ ಒಳಗೆ ಇದೆ ಅಂತಂದ್ರೆ ನೀವು ಸಾಧಾರಣವಾಗಿ ಪೂಜೆ ಮಾಡಿದ್ರು ಸಾಕಾಗತ್ತೆ. ಒಂದು ವಿಚಾರ ಗಮನ ಇಟ್ಕೊಳ್ಳಿ ಸ್ನೇಹಿತರೆ, ಯಾವಾಗ ವಿಗ್ರಹದ ಅಳತೆ ಅಂದ್ರೆ ಹೈಟು ಹೆಚ್ಚಿಗೆ ಇರತ್ತೆ, ಟೋಟಲ್ ವಿಗ್ರಹಗಳು ನಮ್ಮಲ್ಲಿ ಸಂಖ್ಯೆ, ಒಟ್ಟು ಸಂಖ್ಯೆ ಜಾಸ್ತಿ ಆಗತ್ತೆ. ಅಂದ್ರೆ 7, 9, 11 ಈ ತರ ಆದಾಗ ವಾರಕ್ಕೊಮ್ಮೆಯಾದ್ರೂ ನೀವು ನೈವೇದ್ಯವನ್ನ ಯಥೇಚ್ಛವಾಗಿ ಕೊಡಬೇಕಾಗತ್ತೆ ಅಷ್ಟೇ ಸ್ನೇಹಿತರೆ. ಹಂಗಾಗಿ ಈಗ ಕೆಲವರು ಮನೆಗಳಲ್ಲಿ ಅನಾದಿ ಕಾಲದಿಂದಲೂ ತಲೆಮಾರುಗಳಿಂದ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂತಹ ಶಿವ ಸಾಲಿಗ್ರಾಮ ಆಗ್ಬೋದು, ವಿಷ್ಣು ಸಾಲಿಗ್ರಾಮ ಆಗ್ಬೋದು, ಸುಮಾರು ಒಂದು 30-40 ಸಾಲಿಗ್ರಾಮಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಆಮೇಲೆ ಒಂದು 15ರಿಂದ 20 ವಿಗ್ರಹಗಳಿರತ್ತೆ. ಇದು ಒಂದು ಸಂಪ್ರದಾಯ ಕುಟುಂಬಗಳಲ್ಲಿ ಇದು ಸರ್ವೇ ಸಾಮಾನ್ಯವಾಗಿರಬಹುದು. ಸೊ ಅಂಥವರೆಲ್ಲಾನು ಅವರು ಶಾಶ್ವತವಾಗಿ ಸ್ವಲ್ಪ ಮಂತ್ರ ಉಚ್ಚಾರಣೆ ಮಾಡಿಕೊಂಡು ಪೂಜೆ ಮಾಡಿ ಯಥೇಚ್ಛವಾಗಿ ನೈವೇದ್ಯಗಳನ್ನ ಕೊಡ್ಬೇಕಾಗತ್ತೆ. ನೈವೇದ್ಯ ಅಂದ್ರೆ ಎಷ್ಟು ಕೊಡ್ಬೇಕು ಗುರುಗಳೇ ಅಂತ ಒಂದು ಪ್ರಶ್ನೆ ಬರಬಹುದು. ಅದೇ ಇದರಲ್ಲಿ ಒಂದು ಸರಳವಾಗಿ ಹೇಳಿರ್ತೀನಿ. ನಿಮ್ಮಲ್ಲಿ ಒಂದು 5ಕ್ಕಿಂತ ಹೆಚ್ಚಿಗೆ ಏನಾದ್ರೂ ವಿಗ್ರಹಗಳೇನಾದ್ರೂ ಇದ್ರೆ ವಾರಕ್ಕೆ ಒಮ್ಮೆ ಆದ್ರೂ ಒಂದು 6 ಬಾಳೆಹಣ್ಣು ನೈವೇದ್ಯ ಕೊಡಿ. ಅಥವಾ ಬಾಳೆಹಣ್ಣು ಹಚ್ಬಿಟ್ಟು ಒಂದು ಸಣ್ಣ ಒಂದು ಪಾತ್ರೆ, ಅಂದ್ರೆ 1 ಲೀಟರ್ ಹಾಲು ಹಿಡಿಯತ್ತಲ್ಲ ಅಷ್ಟು ಗಾತ್ರ ಒಂದು ರಸಾಯನವನ್ನ ಮಾಡಿ ನೈವೇದ್ಯ ಕೊಟ್ಟು ಒಂದು ತೆಂಗಿನಕಾಯಿಯನ್ನ ಹೊಡಿರಿ. ಮತ್ತೆ ಸಪಾದವನ್ನ ನೈವೇದ್ಯ ಮಾಡಿ. ಕನಿಷ್ಠ 3 ಭಕ್ಷ್ಯಗಳನ್ನ ನೈವೇದ್ಯ ಕೊಡಿ, ಕನಿಷ್ಠ 3. ಇದರಲ್ಲಿ ತೆಂಗಿನಕಾಯಿ ಒಂದು ಭಕ್ಷ್ಯ ಆಗತ್ತೆ, ಅಮೃತ ಫಲ. ಎರಡನೇದು ಒಂದು ಕದಳಿ ಫಲ, ಅಂದ್ರೆ ಈಗ ನಾವು ಬಾಳೆಹಣ್ಣಿನಿಂದ ಮಾಡಿರ್ತಕ್ಕಂಥ ಒಂದು ರಸಾಯನ ಆಗತ್ತೆ. ಇನ್ನೊಂದು ಮೂರನೇದು ಸಪಾದ, ಒಂದು ಸಜ್ಜಿಗೆ ಅಂತ ನಾವು ಕರಿತೀವಿ. ರವೆ, ಹಾಲಿಗೆ ರವೆ ಹಾಕಿ ಒಂದ್ ಸ್ವಲ್ಪ ತುಪ್ಪ ಹಾಕಿ ಸಕ್ಕರೆ ಹಾಕಿ ಮಾಡ್ತಕ್ಕಂಥ ಒಂದು ಸಪಾದ. ಕನಿಷ್ಠ ಯಾವ್ದಾದ್ರು 3. ಈಗ ಗುರುಗಳೇ, ಈಗ ನಮ್ಮ ಮನೇಲಿ ಅವೆಲ್ಲ ಮಾಡಕ್ ಆಗ್ತಾ ಇಲ್ಲ, ನಾನು ಇಲ್ಲಿ ಒಂಟಿಯಾಗಿದ್ದೀನಿ, ನಾನು ಆದ್ರೂ ನಾನು ಒಂದು ದೇವರ ವಿಗ್ರಹಗಳನ್ನ ಇಟ್ಕೊಂಡಿದ್ದೀನಿ ಅಂದಾಗ ಅಂಥ ಟೈಮಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ, ಕಾಯಿನೂ ಹೊಡಿಯಕ್ ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ಒಂದು ಹತ್ತಿರದ ಯಾವ್ದಾನ ಒಂದು ಸಿಹಿ ತಿಂಡಿಗಳು ಮಾರಾಟ ಮಾಡ್ತಕ್ಕಂಥ ಒಂದು ಅಂಗಡಿಗೆ ಹೋಗಿ ಕನಿಷ್ಠ ಒಂದು ಅರ್ಧ ಕೆಜಿಯಷ್ಟು ಸಿಹಿ ಪದಾರ್ಥಗಳನ್ನ ತಗೊಂಡ್ ಬನ್ನಿ. ಎಸ್ಪೆಷಲಿ ಅಂಟಿನುಂಡೆ ಅಂತ ಬರುತ್ತೆ, ಡ್ರೈ ಫ್ರೂಟ್ಸು. ಯಾಕೆಂದ್ರೆ ಭಗವಂತನಿಗೆ ನೈವೇದ್ಯ ಮಾಡುವಾಗ ನೆನಪಿನಲ್ಲಿ ಇಟ್ಕೊಳ್ಳಿ, ಡ್ರೈ ಫ್ರೂಟ್ಸು ಯಾವ್ದಾನೋ ಒಂದು ಪದಾರ್ಥದಲ್ಲಿ ಇದ್ರೆ ತುಂಬಾನೇ ಒಳ್ಳೇದು. ಅದು ಭಗವಂತನಿಗೆ ಮತ್ತೆ ಗುರುಗಳಿಗೆ ತುಂಬಾನೇ ಅದು ಪ್ರೀತಿ ಆಗತ್ತೆ. ಡ್ರೈ ಫ್ರೂಟ್ಸ್ ಎಸ್ಪೆಷಲಿ ಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಇವು 4 ಪ್ರಧಾನ. ಪಿಸ್ತಾನು ಅದ್ರ ಜೊತೆಗೆ ನೀವು ಸೇರಿಸ್ಕೋಬಹುದು. ಅಂಟುನುಂಡೆ ಅಂದ್ರೆ ಈ ಕನಿಷ್ಠ ಅಂದ್ರೆ 3 ಅಂತೂ ಹಾಕಿರ್ತಾರೆ. ಬಾದಾಮಿ ಇರತ್ತೆ, ಮತ್ತೆ ದ್ರಾಕ್ಷಿ ಇರತ್ತೆ, ಗೋಡಂಬಿ ಇದ್ದೇ ಇರತ್ತೆ.
ಅಥವಾ ಲಾಡು ಅಥವಾ ಬೂಂದಿ, ಈ ತರ ಒಂದು 3-4 ತರದ ಒಂದು ಕನಿಷ್ಠ 3 ಸ್ವೀಟ್ಗಳನ್ನ ನೀವು ನೈವೇದ್ಯ ಮಾಡ್ಬೋದು. ಎಲ್ಲದಕ್ಕಿಂತ ಸರಳ ಅಂತಂದ್ರೆ ಒಂದು ಕಾಯಿ ಮತ್ತೆ 2-4 ಬಾಳೆಹಣ್ಣು ನೈವೇದ್ಯ ಮಾಡೋದು ತುಂಬಾ ಸುಲಭ. ಇದು ಸ್ವಲ್ಪ ಯಥೇಚ್ಛವಾಗಿ ಆಗ್ತಕ್ಕಂಥ ನೈವೇದ್ಯಗಳು ಇದರಲ್ಲಿ ಬರುತ್ತೆ. ಇದು ಐದಿದ್ರು ಮಾಡಿ, ಐದಕ್ಕಿಂತ ಹೆಚ್ಚಿಗೆ ಇದ್ರು ಮಾಡಿ. ಇನ್ನು ಐದಕ್ಕಿಂತ ಹೆಚ್ಚಿಗೆ ಇದ್ರೆ ಇನ್ನಷ್ಟು ಸ್ವಲ್ಪ ಮನೆಯಲ್ಲಿ ಏನಾದ್ರು ನೀವು ಮಡಿಯಿಂದ ಅನ್ನ ಮಾಡಿದ್ರೆ ಅನ್ನವನ್ನ ಮಾಡಿರ್ತಕ್ಕಂಥ ಅನ್ನವನ್ನ ಪೂರ್ತಿ ನೀವು ತಗೊಂಡ್ ಬಂದು ಒಂದು ಪಾತ್ರೆಯಲ್ಲಿ ಇಟ್ಟು ಅದನ್ನು ದೇವ್ರ ಮುಂದೆ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಮತ್ತೆ ಒಂದು ಸ್ವಲ್ಪ ಬೆಲ್ಲವನ್ನ ಇಟ್ಟು ನೈವೇದ್ಯ ಮಾಡಿ ಅದು ಪರಮಾತ್ಮನಿಗೆ, ಗುರುಗಳಿಗೆ ಪರಮಾನ್ನವಾಗಿ ಅದು ಪ್ರೀತಿ ಆಗತ್ತೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇದರಲ್ಲಿ ಎರಡು ವಿಚಾರಗಳು ಹೇಳಿದ್ದೀನಿ, ನೈವೇದ್ಯಗಳ ಬಗ್ಗೆನೂ ಹೇಳಿದ್ದೀನಿ, ಮತ್ತೆ ಎಷ್ಟು ವಿಗ್ರಹ ಇರಬೇಕು ಅನ್ನೋದ್ರ ಮಾಹಿತಿನೂ ಕೊಟ್ಟಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.